hi tech ಅಜ್ಜಿಯ ಕತೆಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ, ತುಂಬ ಯೂಸ್ಫುಲ್ ಆಗಿರುವಂಥ ಕಾನ್ಸೆಪ್ಟನ್ನ ನೋಡ್ತಾ ಇದ್ದೀವಿ. ಏನಪ್ಪ ಅಂದರೆ server ಕ್ಲೈಂಟ್ ಆರ್ಕಿಟೆಕ್ಚರ್ ಮತ್ತು ಇದರಲ್ಲಿ ಹೇಗೆ ವರ್ಕ್ ಆಗುತ್ತೆ ಮತ್ತು ಸೆಕ್ಯೂರಿಟಿ ಯಾವ ಥರ ಇರುತ್ತೆ ಇಂಟರ್ನೆಟ್ಟಲ್ಲಿ ಅಂತ. ಇಲ್ಲಿ ನೋಡಿ, ಇಲ್ಲಿಬ್ಬರಿದ್ದಾರೆ ಪಕ್ಕದ ಪಕ್ಕದ ಮನೆಯಲ್ಲಿ. ಇವನಿಗೆ ಯಾವುದೋ ಒಂದು ಹಾಡು ಬೇಕು. ಇವನು server ನ ಕೇಳ್ದೆ, ನನಗೆ ಈ ಥರ ಹಾಡು ಬೇಕು ಕೊಡು ಅಂತ. server ಓಕೆ ತೊಗೊಳಪ್ಪ ಅಂತ ಕೊಡ್ತು. ಅದೇ ಪಕ್ಕದಲ್ಲಿ ಇನ್ನೊಬ್ಬ ಇದೆ, ಪಕ್ಕದ ಮನೆಯವನು, ಅವನು ಕೂಡ ನನಗೆ ಈ ಥರ ಹಾಡು ಬೇಕು ಅಂತ ಅದೇ server ನ ಕೇಳ್ದ. server ಆಗೋದಿಲ್ಲ ಅಂತ. ಏನಕ್ಕೆ? ಇವನಿಗೆ ಇಲ್ಲಿ ಕೊಡ್ತು, ಅದೇ ಹಾಡನ್ನ ಇವನು ಕೇಳಿದ್ರೆ ಕೊಡಲಿಲ್ಲ. ಯಾಕೆ ಅಂದರೆ ಡ್ಯೂ ಟು ಸಮ್ ಸೆಕ್ಯೂರಿಟೀಸ್ ಅಂತ ಕರಿತೀವಿ. ನಾವೇನೋ ಒಂದು ಹೇಳಿದೀವಿ ಅಂದರೆ, ಈಗ ನಾವು ಮನೆಯಲ್ಲಿ ಬಜ್ಜಿ ಬೋಂಡ ಮಾಡಿರ್ತಾರೆ, ಅಮ್ಮ ಬೋಂಡ ಕೊಡು ಅಂದರೆ ಏನಂತಾರೆ, ಕೊಡ್ತಾರೆ. ಅದೇ ಮಾರನೇ ದಿವಸ ಅದೇ ಥರ ಬೋಂಡ ಬಜ್ಜಿ ಮಾಡಿರ್ತಾರೆ. ಆವಾಗ ನಮಗೆ ಹುಷಾರಿಲ್ಲ, ಜ್ವರನೋ ತಲೆನೋವು ನೆಗಡಿನೋ ಏನೋ. ಆವಾಗ ಅಮ್ಮ ಬೋಂಡ ಕೊಡು ಅಂದರೆ ಏನು ಮಾಡ್ತಾರೆ, ಬೈತಾರೆ, ಮೊದಲೇ ಹುಷಾರಿಲ್ಲ ನಿನಗೆ ಬೋಂಡ ಯಾಕೆ ಅಂತ. ಅಂದರೆ ನಿನ್ನೆ ಬೋಂಡ ಕೇಳ್ದಾಗ ಕೊಟ್ಟರು, ಇವತ್ತು ಕೊಟ್ಟಿಲ್ಲ. ಅವೆರಡಕ್ಕೂ ಡಿಫ್ರೆನ್ಸ್ ಏನಪ್ಪ ಅಂದರೆ, ಕೊಡು ಕೇಳುವವರ ಮನಸ್ಥಿತಿಯ ಆಧಾರದ ಮೇಲೆ, ಕೇಳುವವರ ಪರಿಸ್ಥಿತಿಯ ಆಧಾರದ ಮೇಲೆ ಕೊಡುವವರು ಇವ್ರಿಗೆ ಕೊಡಬೇಕಾ ಬೇಡವಾ ಅಂತ ಹೇಳಿ ಡಿಸೈಡ್ ಮಾಡ್ತಾ ಇದ್ದಾರೆ. ಹೌದಾ? ಕಂಪ್ಯೂಟರ್ನಲ್ಲಿ ಕೂಡ ಅದೇ ಥರ. ಇಲ್ಲಿ ಇವರು ಹಾಡು ಕೇಳಿದ ತಕ್ಷಣ server ಕೊಡ್ತು, ಅದೇ ಇವನು ಕೇಳಿದ ತಕ್ಷಣ ಕೊಡ್ತಾ ಇಲ್ಲ. ಯಾಕೆ ಅಂದರೆ because of this reason. ಏನಪ್ಪ ಅಂದರೆ ಇಲ್ಲಿದೆ ನೋಡಿ, ಏನದು, ಹಾಂ ಇಲ್ಲಿದೆ ನೋಡಿ. ಈಗ ಫಸ್ಟು ಕೇಳಿದಾಗ ಅದೇನು ಮಾಡ್ತು, ಈ ಕ್ಲೈಂಟಲ್ಲಿ ಒಳ್ಳೆ ಆ್ಯಂಟಿವೈರಸ್ ಗಿಂಟಿವೈರಸ್ ಎಲ್ಲ ಇದು ತುಂಬ ಸೆಕ್ಯೂರ್ಡ್ ಆಗಿದೆ. ಮತ್ತು ಪೋರ್ಟ್ ನಂಬರ್ ಏಯ್ಟೀನಲ್ಲಿ ಕೇಳ್ತಾ ಇದ್ದಾನೆ. ಹಾಗಾಗಿ ಕಂಪ್ಯೂಟರ್ ಪೋರ್ಟ್ ನಂಬರ್ ಏಯ್ಟೀನಾ, ಹ್ಞೂ ಪರವಾಗಿಲ್ಲ ತೊಗೊಳಪ್ಪ, ಒಳ್ಳೆ ಪೋರ್ಟೇನೆ ಅಂತ ಕೊಡ್ತು. ಪೋರ್ಟ್ ಅಂದರೆ ಏನು ಅಂತ ಹೇಳ್ತೀನಿ, ಯೋಚನೆ ಮಾಡಬೇಡಿ, ಓಕೆ. ಮತ್ತು ಇವನು ಕೇಳಿದಾಗ ಏನಾಯಿತು, ಇದರಲ್ಲಿ ಸೆಕ್ಯೂರಿಟಿ ಇಲ್ಲ, ಒಂದು ಕಂಪ್ಯೂಟ್ರಲ್ಲಿ ತುಂಬ ಸ್ಪೈವೇರ್ಗಳು ಸ್ಪ್ಯಾಮ್ಗಳು ಇದೆ. ಅಟ್ the same time ಇವನೇನು ಮಾಡ್ತಾ ಇದ್ದಾನೆ ಅಂದರೆ, ಕೇಳುವಾಗ ನನಗೆ ಪೋರ್ಟ್ ನಂಬರ್ ಐದು ಆರು ಏಳು ಎಂಟು ಅಂದರೆ ಇವನು server ಗೆ ಇವನು server ಗೆ ಎಂಬತ್ತನೇ ಪೋರ್ಟಿಂದ ಕನೆಕ್ಟ್ ಆದ, ಇವನು server ಗೆ ಫೈವ್ ಸಿಕ್ಸ್ ಸೆವೆನ್ ಏಯ್ಟಿಂದ ಕನೆಕ್ಟ್ ಆಗಕ್ಕೆ ನೋಡ್ತಾ ಇದ್ದಾನೆ. ಅದು ನೋಡ್ದು ಫೈವ್ ಸಿಕ್ಸ್ ಸೆವೆನ್ ಏಯ್ಟ ಯಾವುದೋ ಗುರು ಇದು, ನನಗೆ ಗೊತ್ತಿಲ್ಲ ಪೋರ್ಟು, ಯಾಕೋ ಏನೋ ಸ್ವಲ್ಪ ಅನುಮಾನ ಬರೋ ಥರ ಇದೆ ಅಂತ ಹೇಳ್ಬಿಟ್ಟು ಸಾರಾಸಗಟಾಗಿ ನಿರಾಕರಿಸ್ಬಿಡ್ತು. ಈ ಹಾಗಾದರೆ ಪೋರ್ಟ್ ಅಂದರೆ ಏನು ಅಂದರೆ, ಪೋರ್ಟ್ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಪ್ರೋಟೋಕಾಲ್ ಅಂದರೆ ಏನು ಅಂತ ನೋಡೋಣ. ಪ್ರೋಟೋಕಾಲ್ ಅಂದರೆ ಏನು ಅಂದರೆ, ಇದೊಂದು ಇಂಗ್ಲೀಷ್ ವರ್ಡ್, ಮಾಮೂಲಿ ನಾವು ರೆಗ್ಯುಲರಾಗಿ ಯೂಸ್ ಮಾಡೋಂಥ ಇಂಗ್ಲೀಷ್ ವರ್ಡ್ಸ್. ಒಂಥರ ಹೇಳ್ಬೇಕಂದ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಕರಿಬೋದು. ರಾಷ್ಟ್ರಧ್ವಜನ ನೋಡಿದ ತಕ್ಷಣ, ನ್ಯಾಷನಲ್ ಫ್ಲಾಗ್ ಕಂಡ ತಕ್ಷಣ ನಾವು ಗೌರವ ಕೊಡ್ತೀವಿ, ಸೆಲ್ಯೂಟ್ ಹೊಡಿತೀವಿ.
ಆಮೇಲೆ ರೆಡ್ ಲೈಟ್ ಬಂದಿದ ತಕ್ಷಣ ಟ್ರಾಫಿಕ್ನಲ್ಲಿ ಇಮಿಡಿಯೇಟಾಗಿ ಗಾಡಿ ನಿಲ್ಲಿಸ್ತೀವಿ. ಏನಕ್ಕೆ ಈ ಥರ ಮಾಡ್ತೀವಿ ಅಂದರೆ ಇದೆಲ್ಲ ರೂಲ್ಸು, ಪ್ರೋಟೋಕಾಲ್ಗಳು ಡಿಫೈನ್ ಆಗಿದೆ. ನೀನೊಬ್ಬ ಭಾರತೀಯನಾಗಿ ದೇಶದ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಲೇಬೇಕು, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ರೂಲ್ಸ್ ಬರೆದಿದೆ. ಅದೇ ಥರ ನೀನು ರೋಡಲ್ಲಿ ಹೋಗೋವಾಗ ಟ್ರಾಫಿಕ್ ಸಿಗ್ನಲ್ ರೆಡ್ ಬಂದರೆ ನಿಲ್ಲಿಸಲೇಬೇಕು ಅಂತ ಯಾರೋ ಒಬ್ಬರು ರೂಲ್ಸ್ನ ಬರೆದಿದ್ದಾರೆ. ಆ ರೂಲ್ಸ್ನ ನಾವು ಫಾಲೋ ಮಾಡಲೇಬೇಕು ಅಲ್ವಾ? ಅದೇ ಥರ ಕಂಪ್ಯೂಟರ್ನಲ್ಲಿ ಕೂಡ sixty five thousand five thirty six ಅರವತ್ತೈದು ಸಾವಿರದ ಐದು ನೂರ ಮೂವತ್ತ ಆರು ಬೇರೆ ಬೇರೆ ಥರದ ಪೋರ್ಟ್ಗಳಿದೆ. ಪೋರ್ಟ್ ಅಂದರೆ ಬಾಗ್ಲಂತ ಅಂದ್ಕೊಳ್ಳಿ, ಬಾಗಿಲು ಒಂದು ಮನೆಗೆ ಬಾಗಿಲಿದ್ದಾಗೆ. ಒಂದೊಂದು ಕೆಲಸನೂ ಒಂದೊಂದು ಪೋರ್ಟಿಂದ ಆಗುತ್ತೆ. ಅಂದರೆ ಇವಾಗ ನಾವು ಇಂಟರ್ನೆಟ್ ಕನೆಕ್ಟ್ ಆಗುವ ಅಂತ ಹೇಳ್ತೀವಿ ಗೊತ್ತಾ, ಇಂಟರ್ನೆಟ್ಟಲ್ಲಿ ಎರಡು ಥರ ಇದೆ, H T T P, H T T P S ಅಂತ ಬರುತ್ತೆ. ನೀವು ಈ ಸಲ ಕನೆಕ್ಟ್ ಆದಾಗ ಡಬ್ಲ್ಯೂ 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 ಡಾಟ್ ಅಂತ ಹೊಡೆದಾಗ ನೋಡಿ, ಅದನ್ನು ಹಾಗೆ ಅದೇ ಡಬ್ಲ್ಯೂ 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 ಅಂತ ಹೊಡೆದ್ರೆ ಅದು ಆಟೋಮೆಟಿಕ್ಕಾಗಿ either H T T P ಆಗುತ್ತೆ, ಇಲ್ಲಾಂದರೆ H T T P S ಆಗುತ್ತೆ. ಎಸ್ ಅಂದರೆ ಸೆಕ್ಯೂರಿಟಿ ಅಷ್ಟೇ. ಅಂದರೆ ನಾವೇನಾದರೂ ವೆಬ್ ಬ್ರೌಸರಲ್ಲಿ ಗೂಗಲ್ ಕ್ರೋಮು ಅಥವಾ ಫೈರ್ಫಾಕ್ಸು ಇನ್ನೊಂದರಲ್ಲಿ ಏನಾದ್ರು ಬ್ರೌಸರಲ್ಲಿ ಓಪನ್ ಮಾಡಿದರೆ, ಮೊಬೈಲ್ ಆಗಿರ್ಬೋದು ಕಂಪ್ಯೂಟರ್ ಆಗಿರ್ಬೋದು, ಅದು ಪೋರ್ಟ್ ನಂಬರ್ ಎಂಬತ್ತರಲ್ಲಿ ಓಪನ್ ಆಗತ್ತೆ, ಆಗಲೇಬೇಕು, ಬೇರೆ ಬಾಗಿಲು ಯೂಸ್ ಮಾಡಬಾರ್ದು ಅಂತ ರೂಲ್ಸನ್ನ ಹಣೆ ಬರಹನ ಬರೆದಿಟ್ಟಿದ್ದಾರೆ. ಅದೇ ಥರ H T T P S ಆದರೆ ಎಸ್ ಆದರೆ ಬಾಗಿಲು ನಂಬರ್ ನಾಲ್ಕು ನಾಲ್ಕು ಮೂರು ನಾನ್ನೂರ ನಲವತ್ತ್ಮೂರು ಫೋರ್ ಫೋರ್ ತ್ರೀನಲ್ಲೇ ಹೋಗಬೇಕು. ಫೈಲ್ ಡೌನ್ಲೋಡ್ ಮಾಡಬೇಕಾದ್ರೆ ಇಪ್ಪತ್ತು ಇಪ್ಪತ್ತೊಂದು ಇದೇ ಥರ ಇದರಲ್ಲೇ ಬರಬೇಕು. ಡಿ ಎನ್ ಎಸ್ ಆದರೆ ಐವತ್ತ ಮೂರರಲ್ಲೇ ಬರಬೇಕು. ಇಮೇಲು ಕಳಿಸೋದಾದರೆ ಇಪ್ಪತ್ತೈದರಲ್ಲೇ ಹೋಗಬೇಕು. ಇಮೇಲು ರಿಸೀವ್ ಮಾಡ್ಕೊಳ್ಳೋದಾದರೆ ಒನ್ ಒನ್ ಝೀರೋ ನೂರ ಹತ್ತನೇ ಬಾಗಿಲಲ್ಲೇ ಬರಬೇಕು. ಈ ಥರ ಎಲ್ಲ ರೂಲ್ಸ್ನ ಬರೆದಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಸೆಕ್ಯೂರಿಟಿಗೆ. ಇವಾಗ ನಂದೊಂದು ಕಂಪ್ನಿ ಇದೆ ಅಂತ ಅಂದ್ಕೊಳ್ಳಿ, ನಾನೇನು ಮಾಡಬೇಕು ಅಂದರೆ ಇಮೇಲ್ನ ರಿಸೀವ್ ಮಾಡ್ಕೋಬೋದು ನಮ್ಮ ಎಂಪ್ಲಾಯಿಗಳು, ಅವರು ಇಮೇಲ್ನ ಬೇರೆಯವ್ರಿಗೆ ಕಳಿಸ್ಬಾರ್ದು. ಆ ಥರ ಮಾಡಬೇಕಂದ್ರೆ ಏನು ಮಾಡ್ತೀನಿ, ರಿಸೀವ್ ಮಾಡ್ಕೊಳ್ಳೋದು ಯಾವುದು ನೂರ ಹತ್ತು, ನೂರ ಹತ್ತನ್ನ ನಾನು ಓಪನ್ ಮಾಡಿರ್ತೀನಿ ಬಾಗಿಲು. ಆಮೇಲೆ ಕಳಿಸೋದು ಯಾವುದು ಇಪ್ಪತ್ತೈದು, ಇಪ್ಪತ್ತೈದನೇ ನಂಬರ್ ಬಾಗಿಲನ್ನ ಕ್ಲೋಸ್ ಮಾಡ್ತೀನಿ. ಹೇಗೆ ಮಾಡೋದು ಅದನ್ನು ನಾನು ಹೇಳ್ತೀನಿ. ಸೊ ಇದು ವೆರಿ ಸಿಂಪಲ್ ಕಾನ್ಸೆಪ್ಟ್. ಹೇಗೆ ಅಂದರೆ ಮನೆಗೆ ಯಾವುದೋ ಒಂದು ಅಪಾರ್ಟ್ಮೆಂಟ್ಗೆ ಮನೆಗೆ ಎಲ್ಲೋ ಸೆಕ್ಯೂರಿಟಿ ಇರ್ತಾರೆ ಗೊತ್ತಾ, ನಾವು ಸೆಕ್ಯೂರಿಟಿಗೆ ಹೋಗಿ ಬರ್ತೀವಿ ನೋಡಪ್ಪ, ಈ ಥರದವ್ರು ಬರ್ತಾರೆ, ಬಂದರೆ ಒಳಗಡೆ ಬಿಡು ಹೇಳಿದ ತಕ್ಷಣ ಏನಿರ್ತಾರೆ, ಆ ಥರದವ್ರು ಬಂದರೆ ಅವ್ರು ಒಳಗಡೆ ಬಿಡ್ತಾರೆ. ಅದೇ ಸೆಕ್ಯೂರಿಟಿಗೆ ಈ ಥರದವ್ರು ಬರ್ತಾರಪ್ಪ, ಬಂದರೆ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡಬೇಡ, ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡು ಅಂದರೆ, ಇಲ್ಲೂ ಕೂಡ ಅದೇ ಕಾನ್ಸೆಪ್ಟು. ಇವನು ಕೇಳ್ತಾ ಇದ್ದಾನೆ, ಇಲ್ಲಿ ಮಧ್ಯದಲ್ಲಿ ಈ server ಗೂ ಈ ಕ್ಲೈಂಟ್ಗೂ ಮಧ್ಯದಲ್ಲಿ ಯಾರೋ ಕೂತಿದ್ದಾರೆ. ಆ ಕೂತಿರೋಂಥವ್ರಿಗೆ ನಾವು ಹೇಳಿದ್ದೀವಿ, ನೋಡಪ್ಪ ಯಾರಾದರೂ ಬಂದು ಪೋರ್ಟ್ ನಂಬರ್ ಏಯ್ಟೀನಲ್ಲಿ ನಾನು ಒಳಗೆ ಹೋಗ್ತೀನಿ, ನನಗಿಂಥದ್ದು ಬೇಕು ಅಂದರೆ ಕೊಡು. ಈ ಮಧ್ಯದಲ್ಲಿ ಕೂತಿದ್ದಾರೆ ಗೊತ್ತಾ, ಅವರು ಓಕೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆ ಮಧ್ಯದಲ್ಲಿ ಕೂತಿರ್ತಾರೆ ಗೊತ್ತಾ, ಈ server ಗೂ ಆಂಟಿವೈರಸ್ಗೂ ಮಧ್ಯೆ ನಾನು ನೋಡಿಸ್ತೀನಿ ಯಾರು ಅಂತ.
ಅವ್ರಿಗೆ ನಾನು ಹೇಳಿದ್ದೀನಿ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಅಂದರೆ ಸೆಕ್ಯೂರಿಟಿ ಗಾರ್ಡ್ಗೆ ನಾನು ಹೇಳಿದ್ದೀನಿ ಫೈವ್ ಎಂಬತ್ತು ಬಿಟ್ಟು ಬೇರೆ ಯಾರಾದರೂ ಬಂದರೂ ಒಳಗಡೆ ಬಿಡಬೇಡಪ್ಪ ಅಂತ. ಅವ್ನು ಬಿಡ್ತಾಯಿಲ್ಲ. ಹಾಗಾದರೆ ಯಾರದು? ಇಲ್ಲಿದೆ ನೋಡಿ. ಇದನ್ನು ನಾವೇನು ಮಾಡ್ತೀವಿ ಅಂದರೆ ಇಲ್ಲೇ ಇದೆ ನೋಡಿ, ಫೈರ್ ವಾಲ್ ಅಂತ ಕರಿತೀವಿ. ಪ್ರತಿಯೊಂದು ಕಂಪನಿನೂ, ಪ್ರಪಂಚದಲ್ಲಿ ಇರತಕ್ಕಂಥ ಪ್ರತಿಯೊಂದು ಕಂಪನಿನೂ ಖಂಡಿತವಾಗಿ ಫೈರ್ ವಾಲನ್ನು ಯೂಸ್ ಮಾಡ್ತಾನೆ ಇರುತ್ತೆ. ಫೈರ್ ವಾಲ್ ಯೂಸ್ ಮಾಡದೇ ಇರೋಂಥ ಯಾವುದೇ ಒಂದೇ ಒಂದು ಕಂಪನಿಯು ಪ್ರಪಂಚದಲ್ಲಿ ಇಲ್ಲ. ಒಂದು ವೇಳೆ ಫೈರ್ ವಾಲ್ ಇಲ್ಲದೆ ನೀವೇನಾದರೂ ಒಂದು ದೊಡ್ಡ ಕಂಪನಿ, ಒಂದು ದೊಡ್ಡ server ಎಲ್ಲ ತೊಗೊಂಬಂದು ಇದು ಮಾಡಿದ್ರೆ ಏನಾಗುತ್ತೆ, ಅರ್ಧ ಗಂಟೆ ಒಳಗಡೆ ಅದರಲ್ಲಿರೋ ಡೇಟಾ ಎಲ್ಲ ಯಾರೋ ಒಬ್ಬ ಹ್ಯಾಕರ್ ಬಂದು ಕದ್ದುಬಿಟ್ಟಿರ್ತಾನೆ. ಅಷ್ಟು ಸೆಕ್ಯೂರಿಟಿ ಬೇಕು. ಇದೇಗೆ ವರ್ಕ್ ಆಗುತ್ತೆ ಅಂದರೆ ನೋಡಿ, ಇಲ್ಲಿ ಕೇಳ್ದ ಈ ಫೈರ್ ವಾಲ್ನಲ್ಲಿ ನಾನು ಪ್ರೋಗ್ರಾಮ್ ಮಾಡಿಟ್ಟಿದ್ದೀನಿ, ಫೈರ್ ವಾಲಲ್ಲಿ ಪ್ರೋಗ್ರಾಮ್ ಮಾಡಿ ಇಟ್ಟಿರ್ತೀನಿ. ಇದು ಒಂಥರ ಸೆಕ್ಯೂರಿಟಿ ಗಾರ್ಡ್ ಇದ್ದಾಗೆ. ಇದು ನಮ್ಮ ಅಪಾರ್ಟ್ಮೆಂಟು ಮನೆ, ಇದು ಸೆಕ್ಯೂರಿಟಿ ಗಾರ್ಡು, ಇದು ಬರ್ತಾ ಇರೋಂಥ ವಿಸಿಟರು. ಸೆಕ್ಯೂರಿಟಿ ಗಾರ್ಡ್ಗೆ ಹೇಳ್ತೀನಿ ನೋಡಪ್ಪ, ಯಾರಾದರೂ ಈ ಥರ ಬರ್ತಾರೆ, ಈ ಥರ ಒಂದು ಗಾಡಿ ಇದೆ, ಒಂದು ಟೂ ವೀಲರಲ್ಲಿ ಬರ್ತಾರೆ, ಈ ಥರ ಗಾಡಿ ನಂಬರು, ಈ ಗಾಡಿ ನಂಬರ್ನವ್ರು ಬಂದರೆ ಒಳಗಡೆ ಕಳಿಸು ಅಂತ. ಅವ್ನು ನೋಡ್ತಾನೆ, ಬೈಕ್ ನಂಬರ್ ನೋಡ್ತಾನೆ, ಓಕೆ ಸರ್ ಒಳಗಡೆ ಹೋಗಿ ಸರ್ ಅಂತ ಒಳಗಡೆ ಹೋಗುತ್ತೆ. ಆಮೇಲೆ ಇಲ್ಲಿಂದ ಮತ್ತೆ ಅದೇ ಡೇಟಾ ಇವ್ರಿಗೆ ಸಿಕ್ತು. ಅದೇ ಇವ್ನಿಗೆ ಯಾಕೆ ಸಿಗ್ತಾ ಇಲ್ಲ ಅಂದರೆ ನಾನು ಇವ್ನಿಗೆ ಹೇಳ್ತೀನಿ ನೋಡಪ್ಪ, ಈ ಥರ ಇನ್ನೊಂದು ಬೈಕ್ ಬರುತ್ತೆ, ಆ ಬೈಕ್ ನಂಬರ್ ಇದು, ಈ ಥರ ಬೈಕ್ ನಂಬರು ಅಥವಾ ಈ ಥರ ಕಾರ್ ನಂಬರು, ಈ ಥರದವ್ರು ಏನಾದ್ರು ಬಂದರೆ ಗೇಟ್ ಒಳಗಡೆ ಬಿಡಬೇಡ ಅಂತ. ಅವ್ನು ನೋಡ್ತಾನೆ, ಓ ಈ ಕಾರ್ ಬಿಡಬೇಡ ಅಂತ ಹೇಳಿದ್ದಾರೆ ಸರ್, ಬಿಡೋದಿಲ್ಲ ಸರ್ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಕನೆಕ್ಟ್ ಆಗ್ತಾಯಿಲ್ಲ. ಪ್ರತಿಯೊಂದು ಕಂಪನಿನಲ್ಲೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು bengaluru ಕಥೆಯಲ್ಲ ಅಥವಾ karnataka ದ ಕಥೆಯಲ್ಲ, india ದ ಕಥೆಯಲ್ಲ, ಪ್ರಪಂಚದಾದ್ಯಂತ ಪ್ರತಿಯೊಂದು ಕಂಪನಿ ಕೂಡ ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರದ್ದು ಏನಾದರೂ ಒಂದು server ಇದೆ ಅಂದರೆ ಜನ ಕನೆಕ್ಟ್ ಆಗೋದಕ್ಕೂ server ಗೂ ಮಧ್ಯದಲ್ಲಿ ಒಂದು ಫೈರ್ ವಾಲ್ ಅಂತ ಇಟ್ಟಿರ್ತಾರೆ ಅವ್ರ ಕಂಪ್ನಿಯಲ್ಲೇ. ಇನ್ನೇನು ಕಂಪ್ನಿ ಗೇಟ್ ಒಳಗಡೆ ಇನ್ನೇನು ಬಾಗಿಲು ದಾಟಬೇಕು ಅನ್ನೋವಾಗ ಇದು ಹೆಂಗೆ ಅಂದರೆ, ಈ ಫೈರ್ ವಾಲ್ ಅನ್ನೋದೇನೆಂದರೆ ಮೇಯ್ನ್ ಗೇಟ್ ಇದ್ದಾಗೆ. ಗೇಟಲ್ಲಿ ಯಾರೋ ಒಬ್ರು ತಡೀತಾರೆ, ನಿಮ್ಮ I D card ನೋಡ್ಸ್ರೆ ಒಳಗಡೆ ಬಿಡ್ತಾರೆ, I D card ಇಲ್ಲ ಅಂದರೆ ನೀವು ಅವ್ರಿಗೆ ಹೇಳಬೇಕು ನಾನು ಯಾರು ಏನಕ್ಕೆ ಬಂದಿದ್ದೀನಿ ಅಂತ. ಅವ್ರನ್ನ ನಾವು ಪ್ರೋಗ್ರಾಮ್ ಮಾಡಿಟ್ಟಿರ್ತೀವಿ, ಆ ಸೆಕ್ಯೂರಿಟಿಗೆ ಹೇಳಿರ್ತೀವಿ ಈ ಥರದವ್ರನ್ನ ಬಿಡು, ಈ ಥರದವ್ರನ್ನ ಬಿಡಬೇಡ ಅಂತ. ಇಷ್ಟೇ ಕಾನ್ಸೆಪ್ಟು. ಸೊ ಈ ಫೈರ್ ವಾಲಲ್ಲಿ ನಾನು ಬರೆದಿರ್ತೀನಿ, ಈ ಥರ ಪೋರ್ಟುಗಳನ್ನ ಬಿಡು, ಈ ಥರ ಪೋರ್ಟುಗಳನ್ನ ಬಿಡಬೇಡ. ಈ ಒಂದು ಕಂಟ್ರಿ ಕಂಟ್ರಿ ಸಮೇತನೂ ಬರಿಬೋದು. ಇವಾಗ ಸೇ ಫಾರ್ ಎಕ್ಸಾಂಪಲ್ ಈ ಥರ ಯಾವುದೋ ಒಂದು ಕಂಟ್ರಿ, ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಅಮೇರಿಕಾ, ಆಸ್ಟ್ರೇಲಿಯಾ, ಈ ಥರದ್ದು ಒಂದು ಯಾವ್ದಾದ್ರು ಒಂದು ಕಂಟ್ರಿಗಳಿಂದ ಯಾರಾದರೂ ನನ್ನ server ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಬಿಡಬೇಡ, ಬಿಡೋದಿಲ್ಲ. ಈ ಥರ ಒಂದು ಕಂಟ್ರಿ ಇದೆ ಯಾವುದೋ, ಇವಾಗ ಸೇ ಫಾರ್ ಎಕ್ಸಾಂಪಲ್ ಇಂಗ್ಲೆಂಡ್, ಅವ್ರನ್ನ ಕೇಳಿದ್ರೆ ಬಿಡು. ಸೊ ಅವ್ರು ಸೀದಾ ಒಳಗಡೆ ಬರ್ತಾರೆ, server ಕನೆಕ್ಟ್ ಆಗ್ತಾರೆ, ಡೇಟಾ ಅವ್ರಿಗೆ ಸಿಗುತ್ತೆ, ಮತ್ತೆ ಹೋಗ್ತಾರೆ. ಇವ್ರಿಗೆ ಇವಾಗ ಯಾವುದೋ ಒಂದು ದೇಶ, ನಾನು ಅವ್ರನ್ನ ಬಿಡಬೇಡ ಅಂತ ಹೇಳಿದ್ದೀನಿ, ಬಿಡೋದಿಲ್ಲ. I P address ಮೇಲೆ ಬ್ಲಾಕ್ ಮಾಡ್ಬೋದು, ಪೋರ್ಟ್ ನಂಬರ್ ಮೇಲೆ ಬ್ಲಾಕ್ ಮಾಡ್ಬೋದು, ಅಥವಾ ಒಂದು ಪರ್ಟಿಕ್ಯುಲರ್ ಪರ್ಸನ್ ಮೇಲೆ ಇಂಥ ಒಂದು ದೇಶ. ಈ ಉದಾಹರಣೆಗೆ ಮೊನ್ನೆ ರೀಸೆಂಟಾಗಿ tiktok ಎಲ್ಲ ಬ್ಯಾನ್ ಆಯಿತು ಗೊತ್ತಾ india ದಲ್ಲಿ. ಹೇಗೆ ಮಾಡ್ತಾರೆ ಅಂದರೆ, ಈ ದೇಶಕ್ಕೆ ಅಂತ ಏನೋ ಒಂದು ಫೈರ್ವಾಲ್ ಇರುತ್ತೆ, ಆ ಥರ I P address setup ಇರುತ್ತೆ. ಆ I P ಅಡ್ರೆಸ್ಸಲ್ಲಿ ಪರ್ಟಿಕ್ಯುಲರ್ಗೆ ಈ ಒಂದು server, ಇದು ಈ ನಮ್ಮ ದೇಶ ಅಂದ್ಕೊಳ್ಳಿ, ಈ ದೇಶ ಈ ಒಂದು server ಗೆ tiktok server ಗೆ ಕನೆಕ್ಟ್ ಆಗ್ತಾ ಇರುತ್ತೆ ಗೊತ್ತಾ. ಇಲ್ಲಿ ಮಧ್ಯದಲ್ಲಿ ನಮ್ಮ ದೇಶದಿಂದ ಆಚೆ ಕಡೆಗೆ ಆ server ಕಡೆಗೆ ಹೋಗಬಾರ್ದು, ಅಥವಾ ಸರ್ವರಿಂದ ಡೇಟಾ ಬಂದರೂ ಕೂಡ ಒಳಗಡೆಗೆ ಬರಬಾರ್ದು. ಈ ಥರ ಎಲ್ಲನೂ ಪ್ರೋಗ್ರಾಮ್ ಮಾಡಿ ಸೆಟಪ್ ಮಾಡಿರ್ತಾರೆ ಫೈರ್ವಾಲ್ನಲ್ಲಿ. ನಾವು ನಮ್ಮ ಮನೆಯಲ್ಲೆಲ್ಲ ಏನು ಯೂಸ್ ಮಾಡಲ್ಲ, ಮನೆಯಲ್ಲಿ ಒಂದು ಕಂಪ್ಯೂಟ್ರ್ ಒಂದು ಲ್ಯಾಪ್ಟಾಪ್ ಇರುತ್ತಲ್ಲ, ಅದರಲ್ಲೆಲ್ಲ ನಾವೇನು ಯೂಸ್ ಮಾಡಲ್ಲ. ಬಟ್ ಕಂಪನಿನಲ್ಲಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇದು ಇರಲೇಬೇಕು. ಇಲ್ಲಾಂದರೆ ನಾನು ಆಗಲೇ ಹೇಳ್ದಾಗೆ ಹತ್ತು ನಿಮಿಷ, ಅರ್ಧ ಗಂಟೆ, ಒಂದು ದಿವಸ ಅಷ್ಟೇ ಮುಗೀತು. ಸರ್ವರಲ್ಲಿರೋ ಡೇಟಾ ಎಲ್ಲನೂ ಯಾರೋ ಕದ್ದುಬಿಡ್ತಾರೆ. ಸರ್ ನೀವು ನಮ್ಗೆ ಇಷ್ಟು ಕೋಟಿ ರೂಪಾಯಿ ಕೊಟ್ಟರೆ ನಾವು ನಿಮ್ಗೆ ಡೇಟಾ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಹಾಗೆ ಹೀಗೆ ಪಬ್ಲಿಕಲ್ಲಿ ಎಲ್ಲರದು ಪಾಸ್ವರ್ಡ್ ಇದೆ, ಸೇಲ್ ಮಾಡಿಬಿಡ್ತೀವಿ, ಹಾಗೆ ಹೀಗೆ ಅಂತ ಎದುರಿಸ್ತಾರೆ. ಸೊ ಈ ಒಂದು ಸೆಕ್ಯೂರಿಟಿನ ನಾವು ಕಂಪ್ಲೀಟಾಗಿ ಇಟ್ಕೊಳ್ಳೇಬೇಕು. ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋದು ಪ್ರೋಟೋಕಾಲ್ ಅಂದರೆ ರೂಲ್ಸ್ ಅಂತ. ಒಂದೊಂದು ಕೆಲಸನೂ ಇದರಲ್ಲೇ, ಫೈಲ್ ಟ್ರಾನ್ಸ್ಫರ್ ಇದರಲ್ಲೇ ಆಗಬೇಕು, ಡಿ ಎನ್ ಎಸ್ ಇದರಲ್ಲೇ ಆಗಬೇಕು, ಎಚ್ ಟಿ ಟಿ ಪಿ ಇದೇ ಬಾಗ್ಲಲ್ಲೇ ಬರಬೇಕು, H T T P S ಹೀಗೆ ಬರಬೇಕು. ಆಮೇಲೆ ಡಬ್ಲ್ಯೂ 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 ಡಾಟ್ ಅಂತ ಹೊಡೆದು ಡಾಟ್ ಕಾಮ್ ಅಂತ ಹೊಡಿತೀರ, ಯಾಕೆ ಅಂದರೆ ಅದು ಕೂಡ ಒಂದು ಪ್ರೋಟೋಕಾಲ್, ಅದನ್ನು ಬರೆದಿಟ್ಟಿದ್ದಾರೆ ಇದೇ ಥರನೇ ಹೊಡಿಬೇಕು ಅಂತ. ಈ ಥರದ್ದೆಲ್ಲ ಪ್ರೋಟೋಕಾಲ್ಗಳನ್ನ ಸೆಟ್ ಮಾಡಿರ್ತೀವಿ. ಆ ಪ್ರೋಟೋಕಾಲ್ಗಳ ಪ್ರಕಾರ ಪೋರ್ಟ್ ನಂಬರ್ ವರ್ಕ್ ಆಗುತ್ತೆ. ನಮಗೆ ಬೇಕೇ ಇರೋವಂಥ ಪೋರ್ಟ್ ನಂಬರ್ನ ಒಳಗೆ ಬಿಟ್ಕೊಂಡು ಬೇಡದೇ ಇರೋಂಥದ್ದನ್ನೆಲ್ಲ ಫೈರ್ವಾಲಲ್ಲಿ ಬ್ಲಾಕ್ ಮಾಡಿ ಕತ್ತಿಡ್ದು ಆಚೆ ಕಡೆಗೆ ತಳ್ತೀವಿ. ಗೊತ್ತಾಯ್ತಲ್ಲ? Thank you. ಇನ್ನು ಇದ್ರ ಬಗ್ಗೆ ನೀವು ಇನ್ನೂ ಬೇಕಾದಷ್ಟು ವಿಷಯಗಳು ತಿಳ್ಕೊಬೋದು. ನೀವು ಬ್ರೌಸ್ ಮಾಡಿ ಫೈರ್ವಾಲ್ ಅಂದ್ರೇನು, ಹೆಂಗೆ ವರ್ಕ್ ಆಗುತ್ತೆ, ಯಾವ ಏನಕ್ಕೋಸ್ಕರ ಬ್ಲಾಕ್ ಮಾಡ್ತಾರೆ, ಯಾವ ಥರ, ಇದೆಲ್ಲ ಪ್ರೋಗ್ರಾಮಿಂಗಲ್ಲಿ ಬರುತ್ತೆ. ನೆಟ್ವರ್ಕ್ ಇಂಜಿನಿಯರು, ಸೆಕ್ಯೂರಿಟಿ ಇಂಜಿನಿಯರ್ಗಳು, ನಾವೆಲ್ಲ ಇವಾಗ ನಾವು ದಿವ್ಸ ಬೆಳಗ್ಗೆ ನಾವು ಮಾಡೋದೇ ಅದೇ ಕೆಲಸ. ಏನಂದರೆ ಫೈರ್ವಾಲ್ ಕಲ್ತಿರ್ತೀವಿ, ಯಾರು ಒಳಗಡೆ ಬರ್ಬೋದು, ಯಾರು ಬರಬಾರ್ದು, ಹೆಂಗೆ ಇದು ಮಾಡಬೇಕು, ಯಾರು ಬ್ಲಾಕ್ ಮಾಡಬೇಕು, ಯಾರಾದರೂ ನಮ್ಮ ಡೇಟಾ ಕದಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರಾ, ಎಲ್ಲಿದ್ದಾರೆ, ಹೆಂಗೆ ಮಾಡ್ತಾ ಇದ್ದಾರೆ, ಈ ಥರದ್ದೆಲ್ಲ ದಿವ್ಸ ಬೆಳಗ್ಗೆ ಆದರೆ ಬೆಳಗ್ಗೆ ರಾತ್ರಿ ಅದೇ ಕೆಲಸ ನಮಗೆ ಕಂಡಿಡಿದು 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 ಏನಾದ್ರು ಸ್ವಲ್ಪ ಅನುಮಾನ ಬಂದಿದ ತಕ್ಷಣ ಮತ್ತೆ ಅದಕ್ಕೆ ಏನೇನು ಬೇಕೋ ಆ್ಯಕ್ಷನ್ ತೊಗೊಂಡು ಅದಕ್ಕೆ ಏನೇನು ಬೇಕೋ ಸೆಕ್ಯೂರಿಟಿ ಆ ಥರದ್ದೆಲ್ಲ ಮಾಡ್ತಾ ಇರ್ತೀವಿ. ಓಕೆ ಅಲ್ಲ? Thank you.